ನಾವು ಶಹಾಪುರ ತಹಸೀಲ್ದಾರ್ ಕಚೇರಿಗೆ ಪ್ರತಿಭಟನೆ ಯಾವ ಉದ್ದೇಶ ಇಟ್ಕೊಂಡು ಮಾಡಕತ್ತೀರಿ?
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಶಹಾಪುರ ತಾಲೂಕು ಅಧ್ಯಕ್ಷ ಧರ್ಮಣ್ಣ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಯಗರಡ್ಡಿಯವರ ನೇತೃತ್ವದಲ್ಲಿ ಮತ್ತು ರಾಜ್ಯ ಪದಾಧಿಕಾರಿಗಳು, ನಮ್ಮ ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ಈ ಹೋರಾಟಕ್ಕೆ ಆಗಮಿಸಿದ್ದಾರೆ. ಪ್ರಮುಖವಾದ ಕಾರಣ, ಸುಮಾರು ಮೂರು ತಿಂಗಳ ಕಾಲ ನಿರಂತರವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಶಹಾಪುರ ತಾಲೂಕು ಹಿಡ್ಕೊಂಡು ಯಾದಗಿರಿ ಜಿಲ್ಲೆಯಲ್ಲಿ ಒಂದು ನಿರಂತರವಾಗಿ ಮಳೆ ಸುರಿತಾ ಇದ್ರು. ಬೆಳೆ ಭತ್ತ, ತೊಗರಿ, ಹೆಸರು, ಹತ್ತಿ ಸಂಪೂರ್ಣವಾಗಿ ಇವತ್ತು ನೀರಿನಲ್ಲಿ ಮುಳುಗಿ ನೆಲಕಚ್ಚಿ ಹೋಗಿ ಹಾಳಾಗಿ ಹೋಗಿವೆ. ಅವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆ ಮಾಡುವುದರ ಮೂಲಕ ಸರ್ಕಾರವನ್ನು ಪರಿಹಾರ ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ಎರಡು ತಿಂಗಳಾಯಿತು. ಇವತ್ತು ಎರಡು ತಿಂಗಳುಗಳಾದರೂ ಇವತ್ತಿನ್ನೂ ಸರ್ಕಾರ ಪರಿಹಾರ ಘೋಷಣೆ ಮಾಡ್ತಾ ಇಲ್ಲ. ಇಂಥ ವಿಳಂಬ ನೀತಿ ಯಾಕೆ ಮಾಡ್ತಾ ಇದ್ದೀರಿ? ಇವತ್ತು ಅರ್ಜಿ ರೈತ ತುಂಬ ಕಷ್ಟದಲ್ಲಿದ್ದಾನೆ. ರೈತ ಈ ದೇಶದ ಬೆನ್ನೆಲುಬು, ರೈತ ಇದ್ರೆ ಈ ದೇಶ ನಡೀತದೆ ಅಂತಕ್ಕಂಥ ಹೇಳ್ತಿರಲ್ಲ ನೀವೆಲ್ಲ. ಆದಷ್ಟು ಶೀಘ್ರದಲ್ಲೇ ಇವತ್ತು ರೈತರಿಗೆ ಪರಿಹಾರ ಆಗ್ತಕ್ಕಂಥ ಹೇಳಿಕೆ ಕೊಟ್ಟಿದ್ರಿ, ಅದು ಇನ್ನೂ ಪರಿಹಾರ ನಮ್ಮ ಖಾತೆಗೆ ಜಮಾ ಆಗಿಲ್ಲ.
ಈ
ಆ ಈ ಆ ಉದ್ದೇಶ ಇಟ್ಟುಕೊಂಡು ಇವತ್ತು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಡ ಆಗ್ತಾ ಇದ್ವಿ. ಆದಷ್ಟು ಬೇಗನೆ ನಮ್ಮ ರೈತರಿಗೆ ಪರಿಹಾರ ಆಗ್ತಕ್ಕಂಥ ಕೆಲಸ ಮಾಡಬೇಕು.
ಸಮೀಕ್ಷೆ ಸಂಪೂರ್ಣ ಮುಗಿದಿದೆ ಅಂತೀರಾ?
ಸಮೀಕ್ಷೆ ಮುಗಿದು ಮೂರಿಂದ ನಾಲ್ಕು ದಿನಗಳ ಕಾಲ ಆಗಿದೆ. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಹೆಕ್ಟರ್ ಬೆಳೆ ಹಾನಿಯಾಗಿದೆ. ಅದಕ್ಕೆ ಸಂಪೂರ್ಣವಾಗಿ ಬೆಳೆ ಯಾದಗಿರಿ ಶಹಾಪುರ ತಾಲೂಕು ಹಿಡ್ಕೊಂಡು ಎಲ್ಲ ತಾಲೂಕುಗಳಲ್ಲಿ ಬೆಳೆ ಪರಿಹಾರ ಇರ್ತಕ್ಕಂಥ ಕೆಲಸ ಮಾಡಬೇಕು. ಇನ್ನೊಂದು ವಿಶೇಷವಾಗಿರಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಯಿಂದ ಮಳೆ ಜಾಸ್ತಿಯಾಗಿ ಸಂಪೂರ್ಣ ಬೆಳೆಗಳು ಹಾಳಾಗಿದ್ದಾವೆ. ಆ ಬೆಳೆಗೆ ನೀವು ಬರೀ ಪರಿಹಾರ ಕೂಡ ಸಾಲೋದಿಲ್ಲ. ನಮ್ಮ ರೈತರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಾಯಿತು, ಕೃಷ್ಣಾ ಗ್ರಾಮೀಣ ಬ್ಯಾಂಕು, ಸಹಕಾರಿ ಬ್ಯಾಂಕ್ಗಳು, ಸೊಸೈಟಿಗಳಲ್ಲಿ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಂತ ನಮ್ಮದು ಹಕ್ಕೊತ್ತಾಯ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೂ ಸಹಿತ ಒತ್ತಾಯ ಮಾಡ್ತಾರೆ, ಬರೀ ರಾಜ್ಯ ಸರ್ಕಾರಕ್ಕ?
ಹೌದು, ಇದರಲ್ಲಿ ಕೇಂದ್ರ ಇಲ್ಲ ಇಲ್ಲ ಇದರಲ್ಲಿ ಕೇಂದ್ರ ಸರ್ಕಾರ ಪರಿಹಾರ ಎನ್ ಡಿ ಆರ್ ಎಫ್ ಅಲ್ಲಿ ಕೇಂದ್ರ ಸರ್ಕಾರ ಎಂಟೂವರೆ ಸಾವಿರ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಇದ್ದಾರೆ. ಅವರು ಅವರು ಕೊಟ್ಟಿಲ್ಲ, ಇವರು ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ಇದ್ದಾರೆ. ಯಾಕಂದ್ರೆ ರಜ ನರೇಂದ್ರ ಮೋದಿ ಅವರು ಏನು ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಎಲ್ಲೇ ಸಬ್ಕಾ ಸಾಥ್? ಇವತ್ತು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಿಜಾಪುರ ಜಿಲ್ಲೆಗಳು ಆದಿಯಾಗಿ ಎಲ್ಲ ಸಂಪೂರ್ಣ ನೀರಿನಲ್ಲಿ ಮುಳುಗಿದ್ರು. ಒಬ್ಬ ಕೇಂದ್ರದ ಒಬ್ಬ ಸಚಿವ ಸಚಿವರಾಯಿತು, ಕೇಂದ್ರ ತಂಡ ಇಲ್ಲಿ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅವರು ಮೋದಿ ಅವರಾಯ್ತು, ರಾಜ್ಯ ಕೇಂದ್ರ ಸರ್ಕಾರನೂ ರೈತ ವಿರೋಧಿ ಆದರೆ, ರಾಜ್ಯ ಸರ್ಕಾರ ರೈತ ವಿರೋಧಿ ಆದರೆ. ಯಾಕಂದ್ರೆ ಮೋದಿ ಅವರಿಗೆ ಬರೇ ಬಿಲ್ಡರ್ಸು ದೊಡ್ಡ ದೊಡ್ಡ ಬಿಸ್ನೆಸ್ ಬಗ್ಗೆ ಕಾಳಜಿ ಮಾಡ್ತಾರೆ ಹೊರತು ರೈತರ ಬಗ್ಗೆ ಅವ್ರು ಎಂದೂ ಕಾಳಜಿ ಮಾಡಿಲ್ಲ. ಇದನ್ನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಶಹಾಪುರ ತಾಲೂಕು ಇಟ್ಕೊಂಡು ಕಲ್ಯಾಣ ಕರ್ನಾಟಕ ಭಾಗವನ್ನು ವಿಶೇಷ ಅನುದಾನದಡಿ ಪ್ಯಾಕೇಜ್ ಘೋಷಣೆ ಮಾಡಿ ಸುಮಾರು ಹೆಕ್ಟರ್ಗೆ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು.
ಉಳಿದಂಥ ಬೆಲೆಗೆ ಸೂಕ್ತ ಬೆಂಬಲ ಬೆಲೆ ಇಲ್ಲ ಅಂತ ನೀವು ಆರೋಪ ಮಾಡ್ತಿದ್ದೀರಾ?
ಹೌದು ಸರ್, ಇದು ತೊಗರಿಗೆ ತೊಗರಿ ಬೆಳೆನೇ ಇಲ್ಲ, ಬೆಲೆನೇ ಇಲ್ಲ. ಇವತ್ತು ಸುಮಾರು ತೊಗರಿ ಎಷ್ಟೋ ನಮ್ಮ ಭಾಗ ಗುಲ್ಬರ್ಗ, ಯಾದಗಿರಿ ಭಾಗದಲ್ಲಿ ಸುಮಾರು ತೊಗರಿಗಳು ಜಾಸ್ತಿ ಬೆಳೀತಾ ಇದ್ದೀವಿ. ಅದಕ್ಕೆ ಮಿನಿಮಮ್ ಹದಿಮೂರು ಸಾವಿರ ರೂಪಾಯಿ ಬೇರೆ ಘೋಷಣೆ ಮಾಡ್ತಕ್ಕಂಥ ಸರ್ಕಾರ ಮೇಲೆ ಒತ್ತಡ ಆಗ್ತಾ ಇದ್ದೀವಿ.
ಓಕೆ.
ತಮ್ಮ ಹೆಸರು?
ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಏನಾಗಿದೆ ಅಂತಂದರೆ
ತಡ್ರಿ ತಡ್ರಿ ಸರ್, ಒಂದು ನಿಮಿಷ. ಹ್ಞೂ, ಈಗ ಮಾಡಿ.
ಸರ್, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ರೈತರು ಟ್ಯಾಕ್ಟ್ರಿ ತೊಗೊತಿದ್ದಾರೆ, ರೈತರು ಹೊಲಗಳಿಗೆ ಬೈಕ್ ತೊಗೊತಾ ಇದ್ದಾರೆ. ಅವ್ರ ಟ್ರ್ಯಾಕ್ಟರ್ಗಳನ್ನ ಒಂದು ಕಂತು ಎರಡು ಕಟ್ಟು ಕಂತು ಕಟ್ಟದೇ ಇದ್ದಲ್ಲಿ ಅವ್ರಿಗೆ ರೈತರು ನೋಟಿಸ್ ಕೊಡದೇನೆ ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾರೆ. ಟ್ಯಾಕ್ಟ್ರಿ ತೊಗೊಂಡು ಹೋಗ್ಲಿ, ಅವ್ರ ಪೈ ಅವರು ರೈತರಿಗೆ ಎರಡು ಮೂರಿಂದ ಮೂರು ನೋಟಿಸ್ ಕೊಡಬೇಕು. ನೋಟಿಸ್ ಕೊಡದೆ ಹರಾಜು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ತಾಲೂಕು ದಂಡಾಧಿಕಾರಿಗಳು ವಿಶೇಷ ಕಾಳಜಿ ವಹಿಸಬೇಕು. ಯಾಕಂದರೆ ರೈತ ಇವತ್ತು ಕಷ್ಟದಲ್ಲಿದ್ದಾನೆ, ಮಲ್ಲೆ ಬೆಳೆ ಇಲ್ಲ, ಅವ್ರಿಗೆ ಕಟ್ಟಲಿಕ್ಕೆ ದುಡ್ಡಿಲ್ಲ. ಒಂದು ಮಿನಿಮಮ್ ಆರು ತಿಂಗಳ ಕಾಲ ಕಾಲ ಅವಕಾಶ ಕೊಡಬೇಕು. ಇದು ಕೊಡಲೇ ಇಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಆಫೀಸ್ ಕೀಲಿ ಹಾಕಿ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ.
ಅತಿವೃಷ್ಟಿಯಿಂದ ಒಳಗಾದಂಥ ಮೈಕ್ರೋ ಫೈನಾನ್ಸ್ಗಳು.
ಮೈಕ್ರೋ ಫೈನಾನ್ಸ್ಗಳು ಸ್ವಸಹಾಯ ಸಂಘ ಹೆಣ್ಮಕ್ಳು, ನಮ್ಮ ಮಹಿಳಾ ತಾಯಂದಿರು ಗ್ರಾಮೀಣ ಪ್ರದೇಶ ಸಾಲ ತೊಗೊಂಡಿರ್ತಾರೆ. ಅವ್ರ ಮನೆಗೆ ಹೋಗಿ ಮರ್ಯಾದೆ ಕಟ್ಟತಕ್ಕಂಥ ಕೆಲಸ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ಅವರು ಕೆಲಸಕ್ಕೆ ಹೋದ್ರೂ ಬಿಡ್ತಾ ಇಲ್ಲ, ಅವ್ರ ಮನೆಯಲ್ಲಿ ಹೋದ್ರೂ ಬಿಡ್ತಾ ಇಲ್ಲ. ಸರ್ಕಾರ ಆದೇಶ ಇದೆ, ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ಗಳು ತೊಗೊಂಡಂಥ ರೈತರಿಗೆ ಕಿರುಕುಳ ಕೊಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಆದೇಶ ಮಾಡ್ತಾರೆ. ಆ ಆದೇಶಕ್ಕೆ, ಸರ್ಕಾರ ಆದೇಶಕ್ಕೆ ಇವ್ರಿಗೆ ಕಿಮ್ಮತ್ತಿಲ್ಲ. ಅಂದರೆ ಇದಕ್ಕೆ ದಂಡಾಧಿಕಾರಿಗಳು ನೇರ ಹೊಣೆ ಆಗ್ಬೇಕಾಗ್ತದೆ. ತಾಲೂಕು ಅಧಿಕಾರಿಗಳು ಅದು ಸಂಪೂರ್ಣವಾಗಿ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಏನಾಗಿದೆ ಅಂತಂದರೆ ನಮ್ಮ ಶಾಪುರ್ ತಾಲೂಕಿನ ಮದ್ರಿ ಮದ್ರಗಿ ಗ್ರಾಮ ಗ್ರಾಮ.